ವಿಶ್ವ ತಂಬಾಕುರಹಿತ ದಿನಾಚರಣೆ ಅಂಗವಾಗಿ ಕೊಪ್ಪಳದಲ್ಲಿ ಇಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿದ್ಯಾಲಯ ಸಹಯೋಗದಲ್ಲಿ ತಂಬಾಕಿನ ಸೇವನೆಯಿಂದ ಆಗುವ ಅನಾಹುತಗಳ ಕುರಿತು ಜಾಗೃತಿ ಮತ್ತು ಬೀದಿ ನಾಟಕ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕಾನೂನು ಮತ್ತು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಲಕಾರಿ ರಾಮಪ್ಪ ಒಡೆಯರ್ ಜಾಥಾಗೆ ಚಾಲನೆ ನೀಡಿದರು.
ಅದು ಪ್ರಾಕ್ಟಿಕಲ್ ನಡೆದಿರೋ
ಅಂದರೆ ನಮ್ಮ ಸಮಾಜದಲ್ಲಿ
ಬಳಿಕ ದೂರದರ್ಶನದೊಂದಿಗೆ ನ್ಯಾಯಮೂರ್ತಿ ಮಲಕಾರಿ ರಾಮಪ್ಪ ಒಡೆಯರ್, ತಂಬಾಕು ಸೇವನೆಯಿಂದ ಸಮಾಜದ ಮೇಲೆ ಆಗುವ ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸಿರುವುದು ಶ್ಲಾಘನೀಯ ಎಂದರು.
ಆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಆ ದಿಶೆಯಲ್ಲಿ ನಾವು ಕೊಪ್ಪಳ ನಗರದಲ್ಲಿ ಜಾಥಾ ಹೋಗ್ತಾ ಇದ್ದೀವಿ. ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳ್ತಾ ಇದ್ದೀವಿ. ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಸಾಧ್ಯವೋ ಆ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ ಅಂತ ಈ ಮೂಲಕ ತಮಗೆ ಹೇಳಲಿಕ್ಕೆ ಬಯಸ್ತೇನೆ.
ವಿಶ್ವದಲ್ಲಿ
ಉಪನ್ಯಾಸಕ ಶಾಂತಯ್ಯ ಗವಿಸಿದ್ದೇಶ್ವರ, ತಂಬಾಕು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಕಿರು ನಾಟಕದ ಮೂಲಕ ಜನರಿಗೆ ಮನವರಿಕೆ ಮಾಡಿಕೊಡಲಾಯಿತು ಎಂದು ತಿಳಿಸಿದರು.
ಅಥವಾ ಯಾವ ರೀತಿ ವಿದ್ಯಾರ್ಥಿಗಳಿಂದ ಒಂದು ಸೊಸೈಟಿಗೆ ಮೆಸೇಜ್ ಪಾಸ್ ಮಾಡಬೇಕು ಅನ್ನೋ ಇದರಲ್ಲಿ ಒಂದು ಸಣ್ಣ ಪ್ರಯತ್ನ ನಮ್ಮ ಮಹಾವಿದ್ಯಾಲಯ.
ಆ ಎಲ್ಲ ಬಾಲ ಮಕ್ಕಳು ಅಂದ್ರೆ ಈಗ
ಮತ್ತೋರ್ವ ಉಪನ್ಯಾಸಕಿ ರುದ್ರಾಕ್ಷಿ ದೇವರಮನಿ, ಬಾಲಕಾರ್ಮಿಕರನ್ನು ತಂಬಾಕಿನಿಂದ ರಕ್ಷಣೆ ಮಾಡುವ ಉದ್ದೇಶ ನಮ್ಮದಾಗಿದೆ ಎಂದು ಹೇಳಿದರು.
ಈ ಬಸ್ ಸ್ಟ್ಯಾಂಡ್ ಅಂತ ಪ್ರದೇಶದಲ್ಲಿ ಎಲ್ಲಾ ಜನ, ಎಲ್ಲಾ ವಯಸ್ಸಿನ ಜನಸಂಖ್ಯೆರು ಅಂದ್ರೆ ಅವ್ರು ತಿಳ್ಕೊಂಡ್ರೆ ಅವ್ರ ಮಕ್ಕಳಿಗೆ ಹೇಳ್ತಾರ, ಮಕ್ಕಳು ತಿಳ್ಕೊಂಡ್ರೆ ಅವ್ರ ದೊಡ್ಡವ್ರಿಗೆ ಹೇಳ್ತಾರ. ಈ ರೀತಿ ಪ್ರತಿಯೊಬ್ಬರಿಗೂ ಇದು ಒಂದು ತಂಬಾಕು ಮತ್ತು ಅದರ ಉತ್ಪನ್ನಗಳಿಂದಾಗುವ ಅಪಾಯಗಳನ್ನು ಜನರಿಗೆ ಮುಟ್ಟಿಸೋ ಪ್ರಯತ್ನ.
ಮನೋಬಲ
ಯೋಗಿನ ಅಕ್ಕ ಪ್ರಜಾಪಿತ ಬ್ರಹ್ಮಕುಮಾರಿ, ಮನೋಬಲದಿಂದ ಮಾತ್ರ ತಂಬಾಕು ಚಟದಿಂದ ದೂರವಿರಲು ಸಾಧ್ಯ. ಹೀಗಾಗಿ ರಾಜಯೋಗ ಆಧ್ಯಾತ್ಮದ ಮೂಲಕ ಇಂತಹ ಚಟುವಟಿಕೆ ಬಿಡುವ ಕೆಲಸ ನಡೆಸಲಾಗುತ್ತಿದೆ. ಆಸಕ್ತರು ಈ ಶಿಬಿರಗಳಲ್ಲಿ ಸೇರಿಕೊಳ್ಳಬಹುದು ಎಂದರು.
ಇರುತ್ತೆ, ಸಂಜೆ ಆರಿಂದ ಏಳಿರುತ್ತೆ. ಆ ಶಿಬಿರದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮದ ಲಾಭವನ್ನ ಪಡ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಸೇವನೆ ಎಲ್ಲ ಮಾಡಬಾರ್ದು.
ವಿದ್ಯಾರ್ಥಿನಿ ಅಮೃತಾ ಹಿರೇಮಠ ತಂಬಾಕು ಸೇವನೆಯಿಂದ ಆಗುವ ಅನಾಹುತಗಳ ಕುರಿತು ಜಾಗೃತಿ ಮೂಡಿಸಿದ್ದು ಜನರಿಂದಲೂ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ ಎಂದು ಹೇಳಿದರು.
ಸೇರಿ ಪ್ರಮಾಣ ಮಾಡಿದ್ದಾರೆ. ಇನ್ಮೇಲಿಂದ ನಾವು ತಂಬಾಕು, ಸಿಗರೇಟ್, ಗುಟ್ಕಾ ಇವೆಲ್ಲ ತಿನ್ನಲ್ಲ ಅಂತ ನಮ್ಮ ಜೊತೆ ಸೇರಿ ಅವರು ಪ್ರಮಾಣ ಮಾಡಿದ್ದಾರೆ.